ಪಾರಿವಾಳನ ಸಾಕಂಗಿಲ್ವಾ, ಪಾರಿವಾಳಗೆ ಮೇವು ಹಾಕಂಗಿಲ್ವಾ, ಹಂಗೆ ಊಟನೇ ಹಾಕಬೇಡಿ ಅಂತ ಪಾರಿವಾಳಗಳನ್ನ ಕಳ್ಕೊಳಕ್ಕಾಗಲ್ಲ. ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನ ರಾಜರ ನಾಡು ನುಡಿಗೆ.
ತುಂಬ ಜನ ಆಲ್ರೆಡಿ ನೋಟಿಸ್ ಮಾಡಿರ್ತೀರಾ, ಟೈಟಲ್ ತಮ್ಮಲ್ಲಿ ನೋಡಿನ ತುಂಬ ಜನ ಶಾಕಾಗಿ ವೀಡಿಯೋ ಒಳಗಡೆ ಬಂದಿರ್ತೀರಾ, ಏನಿದು ಪಾರಿವಾಳನ ಸಾಕಂಗಿಲ್ವಾ, ಪಾರಿವಾಳಗೆ ಮೇವು ಹಾಕಂಗಿಲ್ವಾ, ಹಂಗೆ ಹಿಂಗೆ ಅಂತ ನ್ಯೂಸ್ ಚಾನಲಲ್ಲೆಲ್ಲ ಓಡ್ತೈತೆ, ನ್ಯೂಸ್ ಚಾನಲೆಲ್ಲ ಬರ್ತೈತೆ, ಏನಿದು ಮ್ಯಾಟ್ರ್ ಅಂತ ತುಂಬ ಜನ ತಲೆಗುಳ ಬಿಟ್ಕೊಂಡಿರ್ತೀರಾ. ಸೊ ಇದೆಲ್ಲ ಏನು ನ್ಯೂಸ್ ನೋಡ್ತಾ ಇದ್ದೀರಾ ಅದು ನಿಜ, ಓಕೆನಾ? ಸೊ ಅದು ಯಾವ ರೀತಿ, ಏನಕ್ಕೆ ಫೈನ್ ಹಾಕ್ತಾರೆ, ಯಾಕೆ ಪಾರಿವಾಳನ ಸಾಕಬಾರ್ದು ಅಂತ ಇದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ, ಎಲ್ಲರಿಗೂ ಗೊತ್ತಾಗಬೇಕು, ಆದಷ್ಟು ಶೇರ್ ಮಾಡಿ, ಓಕೆನಾ? ಮತ್ತು ಪಾರಿವಾಳ ಸಾಕೋರು ಯಾರು ಇದ್ದೀರಾ ಅವರೆಲ್ಲ ರೆಗ್ಯುಲರಾಗಿ ದಯವಿಟ್ಟು ನೋಡಿ. ಇದರಲ್ಲಿ ಅದಕ್ಕೆ ಸೊಲ್ಯೂಷನ್ ಕೂಡ ಹೇಳ್ತೀನಿ, ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಓಕೆ, ಬೆಂಗಳೂರಲ್ಲಿ ಆಲ್ರೆಡಿ ರೂಲ್ಸು ತೊಗೊಂಡಿದ್ದಾರೆ. ಏನು ಅಂತಂದರೆ ಪಾರಿವಾಳಗೆ ಮೇವು ಹಾಕ್ಬಾರ್ದು, ಅಂದರೆ ಔಟ್ಸೈಡ್ ಪಾರಿವಾಳಗಳಿಗೆ ಮೇವು ಹಾಕ್ಬಾರ್ದು ಅಂತ. ಸೊ ಯಾವುದೇ ರೀತಿಯಾಗಿ ಪಾರಿವಾಳ ಮನೆ ಮೇಲೆ ಸಾಕಲೇಬಾರ್ದು, ಇಲ್ವಾ ಪಾರಿವಾಳ ಊಟನೇ ಹಾಕ್ಬಾರ್ದು ಅಂತ ಯಾವುದೇ ರೀತಿ ರೂಲ್ಸ್ ಮಾಡಿಲ್ಲ ಇನ್ನು. ಬಟ್ BBMPಲಿ ರೂಲ್ಸ್ ಆಗಿದೆ, ಪಾರಿವಾಳಕ್ಕೆ ಮೇವು ಹಾಕ್ಬಾರ್ದು ರೋಡಲ್ಲಿ, ಅಂದರೆ ಔಟ್ಸೈಡೆಲ್ಲ ಮೇವು ಹಾಕ್ಬಾರ್ದು ಅಂದ್ಬಿಟ್ಟು ಒಂದು ರೂಲ್ಸ್ ಆಗೈತೆ, ಓಕೆನಾ? ಏನಕ್ಕಾಗೈತೆ ರೂಲ್ಸು? ಸೊ ಇವಾಗ ಏನೋ ಒಂದು ರೂಲ್ಸ್ ಮಾಡಿದ್ದಾರೆ, ಆ ಥರ ಫೈನೇ ಇಕ್ಕಿದ್ದಾರೆ ಅಂದಮೇಲೆ ಅದಕ್ಕೊಂದು ಪರ್ಟಿಕ್ಯುಲರ್ ರೀಸನ್ ಇದ್ದೇ ಇರುತ್ತೆ ಅಲ್ವಾ? ಸೊ ಆ ರೀಸನ್ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಫಸ್ಟ್ ಟೈಮ್ ಏನಾದ್ರು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 51K ತುಂಬಾ ಹತ್ರ ಇದ್ದೀವಿ. ಸೊ ಇವಾಗ ಪಾರಿವಾಳಗೆ ಮೇವು ಹಾಕ್ಬಾರ್ದು ಅಂದರೆ ಇವಾಗ ಈ ಥರ ರೂಲ್ಸ್ ಮಾಡ್ತಾ ಇದ್ದಾರೆ. ನಾವೇನಾನ ಪಾರಿವಾಳ ಸಾಕಿದ್ರೆ ನಮಗೇನಾನ ಬಂದು ತೊಂದರೆ ಕೊಡ್ತಾರೆ ಹಂಗೆ ಹಿಂಗೆ ಅಂತ ಕೇಳಿದ್ರೆ ಆ ರೀತಿ ಯಾವುದು ತೊಂದರೆ ಆಗಲ್ಲ. ಯಾಕಂತಂದರೆ ಇದು ನಮ್ಮ ಪರ್ಸ್ನಲ್ಲು, ನಮ್ಮ ಪೆಟ್ಸ್ ಥರ, ಓಕೆನಾ? ಬಟ್ ಇದರಿಂದ ಏನು ತೊಂದರೆ ಆಗಲ್ಲ. ಔಟ್ಸೈಡ್ ಪಾರಿವಾಳಗಳು ಏನಕ್ಕೆ ಮೇವು ಹಾಕ್ಬಾರ್ದು ಅಂತ ಹೇಳ್ತಾ ಇದ್ದಾರೆ ಅಂದರೆ, ಸೊ ಮೊದಲು ಒಂದು ಅರ್ಥ ಮಾಡ್ಕೊಳ್ಳಿ, ಪಾರಿವಾಳದಿಂದ ತುಂಬಾ ರೋಗಗಳು ಬರುತ್ತೆ. ಸೊ ನಿಮಗೆಲ್ಲ ಗೊತ್ತಿಲ್ಲದೆ ಇರ್ಬೋದು, ಇರೋದನ್ನ ಹೇಳ್ತಾ ಇರೋದು ನಾನು. ಸೊ ತುಂಬ ಜನ ಗೊತ್ತಿಲ್ಲದೆ ಕೋಪ ಮಾಡ್ಕೊಳ್ಳೋದು, ನನ್ನ ಮೇಲೆ ಬೇಜಾರು ಮಾಡ್ಕೊಳ್ಳೋದು ಮಾಡ್ಕೊಬೇಡಿ. ಸೊ ಇರೋದನ್ನೇ ಹೇಳ್ತಾ ಇರೋದು ನಾನು. ಏನು ಅಂತಂದರೆ ಪಾರಿವಾಳದಿಂದ ತುಂಬ ರೋಗಗಳು ಬರುತ್ತೆ. ಹೌದು, ನಾನಿದನ್ನ ಪರ್ಸ್ನಲಿ ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ಅದನ್ನು ನಾನು ಸಫರ್ ಮಾಡಿದ್ದೀನಿ, ಇನ್ನು ಮೆಡಿಸಿನ್ಸ್ ತೊಗೊತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಓಕೆನಾ? ಬಟ್ ಹಂಗಾಯ್ತು ಅಂತ ನಾನು ಬಿಟ್ಬಿಟ್ಟಿಲ್ಲ ಶೋಕಿನ. ಸೊ ಬಿಡೋಕ್ಕಾಗಲ್ಲ ಗುರು ಅದನ್ನ, ಓಕೆನಾ? ಸೊ ಬಿಡೋಕ್ಕಾಗಲ್ಲ, ಅದರಿಂದ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ, ಬಟ್ ವಿತ್ ಸೇಫ್ಟಿ, ಓಕೆನಾ? ಸೊ ಸೇಫ್ಟಿ ಇರಬೇಕು, ಏನೇನು ಸೇಫ್ಟಿ ಅಂತಲೂ ಹೇಳ್ತೀನಿ. ಫಸ್ಟ್ಗೆ ಏನಕ್ಕೆ ಪಾರಿವಾಳನ ಸಾಕಿದ್ರೆ ಆ ಥರ, ಅಥವಾ ಪಾರಿವಾಳಗೆ ಮೇವು ಹಾಕಿದ್ರೆ ಆ ಥರ ಫೈನ್ ಹಾಕ್ತಿದ್ದಾರೆ ಅಂದರೆ, ಮೈನ್ ರೀಸನ್ ಬಂದ್ಬಿಟ್ಟು ಈ ಪಾರಿವಾಳಗಳಿಂದ ತುಂಬ ವೈರಸ್ ಸ್ಪ್ರೆಡ್ ಆಗೋದು ಒಂದು ಕಡೆ ಅಂತಂದರೆ, ಇನ್ನೊಂದು ಬಂದ್ಬಿಟ್ಟು ಈ ಪಾರಿವಾಳದಿಂದ ಅಸ್ತಮ ಬರುತ್ತೆ, ಓಕೆನಾ? ಸೊ ಅಸ್ತಮ ಬರೋ ಚಾನ್ಸಸ್ ತುಂಬ ಇರುತ್ತೆ. ಅಸ್ತಮ ಅಂತಂದರೆ ಲಂಗ್ಸ್ ಪ್ರಾಬ್ಲಮ್ ಬರುತ್ತೆ. ಸೊ ನನಗೆ ರೀಸೆಂಟಾಗಿ ನಾನು ಕೂಡ ಚೆಕಪ್ಗೆಲ್ಲ ಹೋಗಿದ್ದೆ. ಸೊ ಆವಾಗ ನನಗೂ ಡಾಕ್ಟ್ರ್ ಅದನ್ನೇ ಸಜೆಸ್ಟ್ ಮಾಡಿದ್ದು, ಪಾರಿವಾಳ ಹತ್ರ ಹೋಗೋದು ಕಮ್ಮಿ ಮಾಡಿಬಿಡ್ರಿ, ಇಲ್ಲ ಪಾರಿವಾಳನ ಬಿಟ್ಬಿಡ್ರಿ, ಪಾರಿವಾಳ ಹತ್ರ ಹೋಗಲೇಬೇಡಿ ಅಂತ ಅಂದಿದ್ರು. ಬಟ್ ಹಚ್ಕೊಂಡಿದ್ವಿ, ಏನೂ ಮಾಡೋಕ್ಕಾಗಲ್ಲ, ಅದರಿಂದ ಪಾರಿವಾಳನ ಬಿಟ್ಟಿರೋಕ್ಕೂ ಆಗಲ್ಲ, ಓಕೆನಾ? ಇವಾಗ ಯಾವ ರೀತಿ ಬರುತ್ತೆ ಅಂತ ಕೇಳೋದಾದರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ರೀತಿ ನಮ್ಮ ಪಾರಿವಾಳ ಗಲೀಜು ಮಾಡುತ್ತಲ್ವ, ಅಂದರೆ ಅದ್ರ ಮೋಷನಲ್ಲಿ ವೈಟ್ ವೈಟ್ ಒಂದು ಫಾರ್ಮ್ ಆಗುತ್ತೆ ಒಣಗಾದ್ಮೇಲೆ. ಸೊ ಅದರಿಂದ ತುಂಬಾ ಲಂಗ್ಸ್ಗೆ ಹೆವಿ ಪ್ರಾಬ್ಲಮ್ ಇದೆ. ಮತ್ತು ಇವಾಗ ದಾವಡಿಲೆಲ್ಲ ಇರ್ತೀರಲ್ವ, ಸೊ ಓಪನ್ ಟೆರಸಲ್ಲಿ ಸಾಕೋರ್ಗೆ ಅಷ್ಟೊಂದು ತೊಂದರೆ ಆಗಲ್ಲೇನೋ, ಬಟ್ ದಾವಡಿಲಿ ಯಾಕಂತಂದರೆ ನಾಲ್ಕು ಸೈಡೂ ಗೋಡೆ ಎಲ್ಲ ಕವರ್ ಆಗಿರುತ್ತೆ, ಧೂಳು ಜಾಸ್ತಿ ಬರುತ್ತೆ. ಸೊ ಅಂಥವ್ರಿಗೆ ಹೆವಿ ಪ್ರಾಬ್ಲಮ್ ಆಗುತ್ತೆ ಇದು. ಏನು ಅಂತಂದರೆ ಪಾರಿವಾಳಗಳು ರೆಕ್ಕೆ ಎಲ್ಲ ಹೊಡೆದಾಗ, ಸೊ ಇಲ್ಲಿ ನೀವು ನೋಡಿರ್ಬೋದು, ಏನು ಅಂತಂದರೆ ನೋಡಿ ಈ ಥರ ಮೋಷನ್ ಆಗಿರುತ್ತೆ ನೋಡಿ. ಸೊ ಅಲ್ಲೆಲ್ಲ ಧೂಳಿರುತ್ತಲ್ವ, ಸೊ ಈ ಪಾರಿವಾಳದ ಧೂಳು ಏನು ಕಾಣುತ್ತೆ ನಿಮಗೆ, ಸೊ ಅದರಿಂದನೇ ನಮಗೆ ಅಸ್ತಮಾ ಅಥವಾ ಆ ಥರ ಕೆಮ್ಮು ಪ್ರಾಬ್ಲಮ್ಮು, ಲಂಗ್ಸ್ ಪ್ರಾಬ್ಲಮ್ ಬರುತ್ತೆ ಇವಾಗ. ಸೊ ಇದಕ್ಕೆ ಸೊಲ್ಯೂಷನ್ ಏನು ಬ್ರೋ ಅಂತ ಕೇಳೋದಾದರೆ, ನಾನು ಇದನ್ನ ಮೇನ್ ಇಂಟೆನ್ಷನ್ ಏನು ಅಂತಂದರೆ, ತುಂಬ ಜನ ನ್ಯೂ ಶೋಕ್ದಾರ್ಗಳು ಉಟ್ಕೊಂಡಿದ್ದೀರಾ, ಅಂದರೆ ಹೊಸ್ದಾಗಿ ಹಕ್ಕಿಗಳು ಇಡ್ತಾ ಇದ್ದೀರಾ. ಸೊ ಅವ್ರಿಗೆಲ್ಲ ಇದು ಗೊತ್ತಾಗಲಿ. ಇವಾಗ ನಾವು ತುಂಬ ಜನ ಮನೇಲಿ ಪೇರೆಂಟ್ಸ್ ಕೂಡ ಹಕ್ಕಿಗಳೆಲ್ಲ ಎತ್ತಿಸ್ಬಿಟ್ಟಿದ್ದಾರೆ ನ್ಯೂಸಲ್ಲೆಲ್ಲ ಬಂದಮೇಲೆ. ಸೊ ನಮ್ಮ ಮನೇಲೂ ಫೋರ್ಸ್ ಮಾಡಿದ್ರು ಬಿಟ್ಬಿಡಿದಲ್ಲ ಅಂತ, ಬಟ್ ಹೇಳಿದ್ನಲ್ವ ಬಿಡೋಕ್ಕಾಗಲ್ಲ ಹಂಗೆಲ್ಲ ಒಟ್ಟು ಒಂದೇ ಸಲ. ಸೊ ಇಲ್ಲ ಒಂದೇ ಸಲ ಎಲ್ಲ ಬಿಡೋಕ್ಕೆ ಆಗಲ್ಲ ಬಿಡ್ರಿ, ಆ ಥರ ಒಂದು ಅಡಿಕ್ಷನ್ ಅಂದ್ಕೊಂಬಿಡ್ರಿ ಇದು. ಸೊ ಆ ಪ್ರಾಬ್ಲಮ್ ಎಲ್ಲ ಹೆಂಗೆ ನಾವು ಇವಾಗ ಕಮ್ಮಿ ಮಾಡ್ಕೊಬೇಕಂದ್ರೆ ಒಂದೇ ಆಪ್ಷನ್ ನಮಗೆ. ಸೊ ಯಾವಾಗನ ದಾವಡಿಗೆ ಹೋದರೆ ಮಾಸ್ಕ್ನ ಯೂಸ್ ಮಾಡಿ, ಓಕೆನಾ. ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಏನಂತಂದರೆ ಕಂಫರ್ಟ್ ಅನ್ಸಲ್ಲ, ಅದೊಂದೇ ಕಾರಣಕ್ಕೋಸ್ಕರ ನಾವು ಯೂಸ್ ಮಾಡಲ್ಲ. ಮತ್ತು ಇನ್ನೊಂದೇನಂತಂದರೆ ಈ ಸಲ ಬಿಸಿಲು ತುಂಬ ಐತೆ, ಹೆವಿ ಅಂದರೆ ಹೆವಿ ಐತೆ ಬಿಸಿಲು. ಲೈಕ್ ಎಷ್ಟು 38 to 37 degree Celsius ಐತೆ. 38 ಡಿಗ್ರಿ ಅಂತಂದರೆ ಎಲ್ಲಿ ಗುರು? ಸೊ ಹೆವಿ ಬಿಸಿಲೈತೆ, ಅದರಿಂದನೂ ತುಂಬಾ ಪ್ರಾಬ್ಲಮ್ ಬರುತ್ತೆ. ಇವಾಗ ಮಾಸ್ಕ್ ಹಾಕೊಂಡು ಅಂದರೆ ಕ್ಲೀನ್ ಮಾಡೋ ಟೈಮಲ್ಲಿ ನಾವು ಯಾವಾಗ ಯಾವಾಗ ಗೂಡ್ನೆಲ್ಲ ಕ್ಲೀನ್ ಮಾಡ್ತೀವಲ್ವಾ, ಸೊ ಅಂಥ ಟೈಮಲ್ಲಿ ಏನು ಮಾಡಿ ಮಾಸ್ಕ್ನ ಯೂಸ್ ಮಾಡಿ ಅದು. ಮತ್ತು ಇನ್ನೊಂದು ಏನು ಅಂತಂದರೆ, ನೀವು ಯಾವಾಗ ದಾವಡಿಗೆ ಎಂಟ್ರಿ ಆದರೆ ಈ ಥರ ಒಂದು ಸ್ಪ್ರೇ ಬಾಟ್ಲ್ ಇಟ್ಕೊಂಬಿಡಿ. ಫಸ್ಟ್ ಈ ಥರ ಎಲ್ಲ ಸ್ಪ್ರಿಂಕ್ಲರ್ ಮಾಡ್ಕೊಂಬಿಡ್ರಿ ದಾವಡಿಗೆಲ್ಲ. ಯಾಕಂತಂದರೆ ಸ್ಪ್ರಿಂಕ್ಲರ್ ಅಂದರೆ ಹಂಗೆ ಲೈಟಾಗಿ, ಸೊ ಇವಾಗ ಹೆಂಗೆ ಒಂದು ಸ್ಪ್ರೇ ಥರ ಮಾಡ್ಕೊಂಡ್ರೆ ಅದು ನೀರ್ದು ಎಲ್ಲ ಹಂಗೆ ಇಬ್ನಿ ಥರ ಕೆಳಗಡೆ ಬೀಳ್ಬೇಕು ನೋಡಿ. ಈ ಥರ ಸ್ಪ್ರೇ ಮಾಡ್ಕೊಂಡ್ರೆ ನೋಡಿ ಈ ಥರ ಕೆಳಗಡೆ ಬೀಳ್ತಾ ಇದೆಯಲ್ಲ. ಸೊ ಏನಂತಂದರೆ ದೊಡ್ಡ ದೊಡ್ಡ ಡಸ್ಟ್ ಇರುತ್ತಲ್ಲ, ಅದು ಹಬ್ಬ ನಮ್ಮ ಕಣ್ಣು ಕಾಣುತ್ತಲ್ಲ, ಆ ಡಸ್ಟೆಲ್ಲ ಒಳಗಡೆ ಹೋಗಲ್ಲ ಸುಲಭವಾಗಿ. ಏನು ಅಂತಂದರೆ ಚಿಕ್ಕ ಚಿಕ್ಕ ಡಸ್ಟ್ ಇರುತ್ತೆ, ಅದು ನೀವು ವಾಟರ್ ಈ ಥರ ಸ್ಪ್ರಿಂಕ್ಲರ್ ಮಾಡಿದಾಗ ಏನಾಗುತ್ತೆ, ಕೆಳಗಡೆ ಬಿದ್ದೋಗ್ಬಿಡ್ತದೆ. ಅದೇನು ಅಷ್ಟೊಂದು ಆಗಲ್ಲ, 100% ಆಗುತ್ತೆ ಅಂತ ಹೇಳ್ತಿಲ್ಲ, ಒಂದು 10-15% ಕಮ್ಮಿ ಮಾಡ್ತೈತೆ, ಓಕೆನಾ. ಸೊ ಅದೊಂದು. ಮತ್ತು ಹೇಳಿದ್ನಲ್ವಾ, ಗುಡ್ ಕ್ಲೀನ್ ಮಾಡ್ಬೇಕಾದ್ರೆ ಮಾಸ್ಕ್ ಹಾಕ್ಕೊಳ್ಳಿ. ಇನ್ನೊಂದೇನು ಅಂತಂದರೆ, ನಿಮ್ದು ಈ ಥರ ಏನೋ ನಾನು ಫೋರ್ ಸೈಡೆಲ್ಲ ಕವರ್ ಆಗಿತ್ತು ದಾವಡಿ ಅಂತಂದರೆ ಏನು ಮಾಡಿ, ಈ ಥರ ಒಂದು ಎಕ್ಸಾಸ್ಟ್ ಫ್ಯಾನ್ ಹಾಕ್ಸ್ಕೊಂಬಿಡಿ. ಸೊ ಫ್ಯಾನ್ ಹಾಕ್ಸ್ಕೊಂಡಾಗ ಏನಾಗುತ್ತೆ, ಆಚೆಗೆ ಹೋಗುತ್ತೆ ಧೂಳೆಲ್ಲ, ಜಾಸ್ತಿ ಪ್ರಾಬ್ಲಮ್ ಬರೋದು ತಪ್ಪುತ್ತೆ. ಇನ್ನೊಂದೇನು ಅಂತಂದರೆ, ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡಿ, ಜಾಸ್ತಿ ಕ್ಲೀನಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಅಂದರೆ ಡೈಲಿ ಡೈಲಿ ಕ್ಲೀನ್ ಮಾಡ್ಕೊಂಬಿಟ್ರೆ ಏನಾಗುತ್ತೆ, ಆ ಡಸ್ಟ್ ಜಾಸ್ತಿ ಫಾರ್ಮ್ ಆಗಲ್ಲ ನಮಗೆ. ಸೊ ನಾವು ವಾರಕ್ಕೊಂದ್ಸಲಿ, 2 ವಾರಕ್ಕೊಂದ್ಸಲಿ, ತಿಂಗಳು ಒಂದ್ಸಲಿ ಕ್ಲೀನ್ ಮಾಡ್ಕೊಂಡ್ರೆ ಆವಾಗಲೇ ಡಸ್ಟ್ ಫಾರ್ಮ್ ಆಗೋದು, ಓಕೆನಾ. ಸೊ ಆ ಡಸ್ಟ್ನ ಫಾರ್ಮ್ ಆಗೋಕ್ಕೆ ಬಿಡಬೇಡಿ, ಡೈಲಿ ಡೈಲಿ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಕ್ಲೀನಾಗಿ ಗುಡಿಸ್ತಾ ಇರಿ, ಓಕೆನಾ. ಕೆಳಗಡೆನೂ ಫಾರ್ಮ್ ಆಗೋಕ್ಕೆ ಬಿಡಬೇಡಿ. ನಾವು ನೋಡಿ ಡೈಲಿ ಗುಡಿಸ್ತೀವಿ, ಡೈಲಿ ಒಂದು 3ರಿಂದ 4 ಸಂದು ಕಂಪಲ್ಸರಿ. ಇನ್ನು ನಾವು ಬಿಡಲೇಬಾರ್ದು ಅಂದರೆ 24 ಅವರ್ಸ್ ಅಂದರೆ ಯಾವಾಗಲೂ ದಾವಡಿಲಿದ್ರೆ ಮಾಡ್ಬೋದು, ಅದನ್ನೂ ಡಸ್ಟೇ ಬಿಡ್ದಂಗೆ ಮಾಡ್ಬೋದು. ಬಟ್ ಆಗಲ್ವಲ್ಲ, ಎಲ್ಲರಿಗೂ ಅವ್ರವ್ರದ್ದೇ ಸಪ್ರೇಟ್ ಕೆಲಸಗಳಿರುತ್ತೆ. ಸೊ ಇದ್ರ ಮೇಲೆ ಎಲ್ಲರೂ ಡಿಪೆಂಡ್ ಆಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಮತ್ತು ಮೇಯ್ನ್ ಇನ್ನೊಂದೇನಂತಂದರೆ, ಸೊ ಎಲ್ಲ ಮುಗೀತು, ನಿಮ್ಮ ಕೆಲಸ ಎಲ್ಲ ಮುಗೀತು, ಮಾಸ್ಕ್ ಎಲ್ಲ ಹಾಕೊಂಡು ಕೆಲಸ ಮಾಡ್ತಿದ್ರೆ ಅದು ಓಕೆ, ಇಲ್ಲ ಮಾಸ್ಕ್ ಇಲ್ಲ ಅಂದರೆ ಕೆಲಸ ಮಾಡ್ತಿದ್ರೆ ಅದು ಓಕೆ. ಓಕೆ ಇಲ್ಲ ಮಾಸ್ಕ್ ಹಾಕೊಂಡು ಕೆಲಸ ಮಾಡಿ. ಸೊ ಏನು ಮಾಡಿ, ಮನೆಗೆ ಹೋಗಿದ್ದೆ ಫುಲ್ಲು ಫ್ರೆಶ್ ಅಪ್ ಆಗಿ ಕ್ಲೀನಾಗಿ ಮೈಕೈ ಎಲ್ಲ ತೊಳ್ಕೊಂಡು, ಸೊ ಏನು ಮಾಡಿ, ಮೂಗನ್ನ ಜಾಸ್ತಿ ಕ್ಲೀನ್ ಮಾಡಿ, ಮೂಗನ್ನ ಮತ್ತು ಬಾಯಿನ ಜಾಸ್ತಿ ಕ್ಲೀನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅವಾಗ ಏನಾಗುತ್ತೆ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಎಲ್ಲ ಏನೇನೋ ಅಂದರೆ ಸ್ಟಕ್ ಆಗಿರುತ್ತಲ್ವಾ, ಸೊ ಇನ್ನೂ ಲಂಗ್ಸ್ ಒಳಗಡೆ ಹೋಗಿರೋ, ಅಂದರೆ ನೀವು ಇನ್ನೂ ಬ್ರೀತ್ ಮಾಡ್ತಾ ಇರ್ತೀರ, ಅದೆಲ್ಲ ಸ್ಟಕ್ ಆಗಿರುತ್ತಲ್ವಾ, ಸೊ ಅದೆಲ್ಲ ಆಚೆಗೆ ಬಂದ್ಬಿಡುತ್ತೆ. ಸೊ ಇದನ್ನ ಒಂದು ಸ್ವಲ್ಪ ಎಚ್ಚರಿಕೆನ ತೊಗೊಳ್ಳಿ. ಆಲ್ಮೋಸ್ಟ್ ನಿಮ್ಮ ಫ್ರೆಂಡ್ಸು, ನಿಮ್ಮ ರಿಲೇಟಿವ್ಸು, ಬ್ರದರ್ಸು, ಸಿಸ್ಟರ್ಸ್ ಯಾರೇ ಪಾರಿವಾಳ ಸಾಕ್ತಾ ಇರ್ಬೋದು, ಸೊ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಸೊ ಏನು ಅಂತಂದರೆ ಇವಾಗ ನಾವೊಬ್ಬರೇ ವಾಯ್ಸ್ ರೈಸ್ ಮಾಡಿದ್ರೆ ಆಗಲ್ಲ. ಸೊ ಇನ್ನೂ ತುಂಬ ಕಮ್ಯುನಿಟಿಗಳಿದೆ ಇದ್ರ ಬಗ್ಗೆ, ಸೊ ಅವರೆಲ್ಲ ವಾಯ್ಸ್ ರೈಸ್ ಮಾಡಿದ್ರೆ ಆಗುತ್ತೆ. ಇನ್ನೊಂದು ಮೈನ್ ಥಿಂಗ್ ಏನು ಅಂತಂದರೆ, ಔಟ್ಸೈಡ್ ಪಾರಿವಾಳಗಳಿಗೆ ಮೇವು ಹಾಕ್ಬಾರ್ದು ಅಂತ ಹೇಳ್ತಾರೆ. ಸೊ ಇದಾಗಲೇ ನಾವು ಎಷ್ಟೋ ಪಕ್ಷಿಗಳನ್ನ ಕಳ್ಕೊಂಬಿಟ್ಟಿದ್ದೀವಿ ಆಲ್ರೆಡಿ. ಹಂಗೆ ಗುಬ್ಬಚ್ಚಿ ಚಿಕ್ಕ ಚಿಕ್ಕ ಪಕ್ಷಿಗಳು ತುಂಬ ಕಳ್ಕೊಂಬಿಟ್ಟಿದ್ವಿ, ಓಕೆನಾ? ಸೊ ಇವಾಗ ಊಟನೇ ಹಾಕ್ಬೇಡಿ ಅಂತ ಪಾರಿವಾಳಗಳನ್ನ ಕಳ್ಕೊಳಕ್ಕಾಗಲ್ಲ, ಓಕೆನಾ? ಉಳಿಸ್ಕೊಂಬರೋಣ, ಏನೂ ಮಾಡೋಕ್ಕಾಗಲ್ಲ. ಜೀವ ಅನ್ನೋದು ಕೊಟ್ಟಾಗೈತೆ. ಸೊ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು ನಮ್ದಿದು. ಯಾಕೆ ಒಟ್ಟಿಗೆ ಏನಕ್ಕೆ ಹಾಕ್ಬಾರ್ದು ಅಂತ ಹೇಳ್ತಾರೆ ಅಂದರೆ, ಎಲ್ಲ ಪಾರಿವಾಳ ಒಂದೇ ಕಡೆ ಬಂದಾಗ ಜಾಸ್ತಿ ಗಲೀಜಾಗುತ್ತೆ ಒಂದೇ ಕಡೆ, ಅವಾಗ ಪಬ್ಲಿಕ್ಗೆ ತೊಂದರೆ ಆಗುತ್ತೆ. ಅದರಿಂದ ಅನ್ನೋದು ಒಂದು ಇಂಟೆನ್ಷನಿಂದ BBMP ಅವರು ಆ ರೀತಿ ರೂಲ್ಸ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೂ ವಾಯ್ಸ್ ರೈಸ್ ತುಂಬ ಜನ ಮಾಡಬೇಕಾಗಿದೆ. ಸೊ ನಮ್ಮ ಕೈಲಾದಷ್ಟು ನಾವು ಮಾಡೋಣ, ಪಾರಿವಾಳನ ಉಳ್ಸೋಣ, ಬೆಳ್ಸೋಣ. ಸದ್ಯಕ್ಕೆ ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.